ನಮಸ್ಕಾರ ಸರ್.
ನಮಸ್ಕಾರ ಮಾಡು ಅಂತೀರಾ?
ಅದು ನಿಮ್ಮಿಷ್ಟ, ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ.
ಈಗ ಏನ್ ಮಾಡು ಅಂತೀರಾ?
ನಿಮ್ ಕಾಲೇಜ್ನಲ್ಲಿ ಓದ್ತಿದ್ದಾಳಲ್ಲ ಪಾಂಡುರಂಗ ಅವ್ರ ಮಗಳು ಲಕ್ಷ್ಮಿ ಅಂತ, ಅವಳನ್ನ ಸ್ವಲ್ಪ ಕರೆಸ್ತೀರಾ?
ಯಾಕೆ?
ಬೆಳಿಗ್ಗೆ ಅವ್ರ ತಂದೆಗೆ
ಅವ್ರಿಗೇನಾಯ್ತು?
BP ಹೆಚ್ಚಾಗಿ ತಲೆ ತಿರುಗ್ತು.
ತಲೆ ತಿರುಗ್ತಾ?
ಅಷ್ಟೇ ಅಲ್ಲ, ಹಾರ್ಟ್ ಅಟ್ಯಾಕ್ ಕೂಡ ಆಯ್ತು.
ಹಾರ್ಟ್ ಅಟ್ಯಾಕ? ಇಷ್ಟೊತ್ತಿಗೆ ಹೋಗಿರ್ಬೋದು ಅಂತೀರಾ?
ಇದ್ರೂ ಇರಬಹುದು.
Oh my God, oh my God. Ramachandra, Ramachandra.
ಏನ್ sir?
Final BA C section Lakshmi ಅನ್ನೋ ಹುಡುಗಿನ ನಾ ಹೇಳ್ದೆ ಅಂತ ಅರ್ಜೆಂಟ್ ನೀ ಕರ್ಕೊಂಡು ಹೋಗಯ್ಯ.
Thank you sir.
ಬರ ಇಲ್ಲಿ, ನಾ ಹೇಳ್ದೆ ಅಂತ ಕರ್ಕೊಂಬರ ಇಲ್ಲಿಗೆ.
ಸರಿ ಸರ್.
ಓ ಮೈ ಗಾಡ್, ಎಂತ ಕೆಲಸ ಆಗೋಯ್ತು.
ಸರ್, ಒಂದ್ ಸ್ಮಾಲ್ ರಿಕ್ವೆಸ್ಟ್. ಬೆಳಿಗ್ಗೆ ತಂದೆ ಮಗಳಿಗೂ ಒಂದೇ ಜಗಳ.
ಜಗಳ ಆಡಿದ್ರ?
ಬರೀ ಜಗಳ ಅಲ್ಲ ಸರ್, ಸಿಕ್ಕಾಪಟ್ಟೆ ಹಾರಾಟ, ಹೊಡೆದಾಟ, ಹುಡುಗಾಟ. ಅದಕ್ಕೆ ಅವಳು ಬರಲ್ಲ ಅಂತಿದ್ದಾಳೆ.
You don't worry, ಲಕ್ಷ್ಮಿನ ನಿಮ್ ಜೊತೆ ಕಳಿಸ್ಕೊಡೋ ಜವಾಬ್ದಾರಿ ನಂದು.
Thank you sir.
ಥ್ಯಾಂಕ್ಸಾ?
ಹೌದು,
ಸರ್, ಅರ್ಜೆಂಟಾಗಿ ಬರಕ್ ಹೇಳಿದ್ರಂತೆ.
ನಾನ್ ಬರಕ್ ಹೇಳದ್ನಾ? ಎಸ್ ಎಸ್, ಯಾಕೆ ಏನು ಅಂತ ಕೇಳಬಾರ್ದು. ನೀನು ಅರ್ಜೆಂಟ್ ಆಗಿ ಇವನ್ ಜೊತೆ ಹೋಗ್ಬೇಕು, ಇವನು ಹೇಳ್ದಾಗ ನೀನ್ ಕೇಳಬೇಕು.
ಸರ್, ಇವ್ರ ಜೊತೆನಾ?
ಎಸ್.
ನೋ ನೋ, ನಾನು ಖಂಡಿತ ಹೋಗಲ್ಲ.
ನೋಡಿದ್ರ ಸರ್, ಇವಳು ಹಠ ಮಾಡ್ತಾಳೆ ಅಂತ ನಾನು ಹೇಳಿಲ್ಲ?
ಪ್ರಿನ್ಸಿಪಾಲ್ ಆಗಿ ನಾನು ಆರ್ಡರ್ ಮಾಡ್ತಾ ಇದ್ದೀನಿ, ನೀನು ಇವನ್ ಜೊತೆ ಹೋಗ್ಲೇಬೇಕು.
ಸರ್, ಅದು ನಿಮಗೆ ಗೊತ್ತು.
I don't want any explanation. ನೀನು ಇವನ್ ಜೊತೆ ಹೋಗ್ಲಿಲ್ಲ ಅಂದ್ರೆ ಕಾಲೇಜಿಂದ ಡಿಬಾರ್ ಮಾಡ್ಬಿಡ್ತೀನಿ. ಗೋ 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 ಗೋ, <laughs> ಕರ್ಕೊಂಡೋಗಿ.
Thank you sir. ಬಾ.
ಮೈ ಗಾಡ್, ಪಾಂಡುರಂಗ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ಲಪ್ಪ.
ಭುವನೇಶ್ವರಿ ಅವರೇ, ಪಾಂಡುರಂಗ ಅವರೇ, ರಾಧಾಕೃಷ್ಣ ಅವರೇ, ಸಿಂಗಾರು, ಯೋ ಸ್ವಾಮಿ, ಎಲ್ಲ ಬನ್ನಿ ಆಚೆಗೆ. ನೋಡಿ, ನನ್ನ ಹೆಂಡತಿ ಕರ್ಕೊಂಡ್ ಬಂದೀನಿ ಇಲ್ಲಿಗೆ. ಬಾ, ಇಳಿದ್ ಬಾ.
ಅಮ್ಮನ್ ಮುಖ ನೋಡಿದ್ರೆ ಕೈ ಕಾಲು ಗಡ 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 ಅಂತ ನಡುಗುತ್ತೆ.
ನೀನ್ ಈ ಸಮಯದಲ್ಲಿ ಹೆದರ್ಕೊಂಡ್ರೆ ಎಲ್ಲ ಎಡವಟ್ಟಾಗೋಗುತ್ತಷ್ಟೇ.
ಹ್ಮ್
ಧೈರ್ಯವಾಗಿರು. <laughs> ಏನ್ ಹಾಗ್ ನೋಡ್ತಿದ್ದೀರಾ? ಇವಳು ನನ್ನ ಹೆಂಡತಿ ಲಕ್ಷ್ಮೀಬಾಯ್.
ಹ್ಮ್
ಮಾ ಲಕ್ಷ್ಮೀಬಾಯ್, ಇವರು ಈ ಮನೆ ಮಾಲೀಕರು ಭುವನೇಶ್ವರಿ ಅಂತ. ಏನ್ ಹಾಗ್ ನೋಡ್ತಿದ್ಯಾ? ಶುರು ಹಚ್ಕೋ.
ಯವ್ವಿ ಯವ್ವಿ, ಏನ್ ಚಲೋ ಅದಾಳ್ರಿ ಈಕಿ. ಯವ್ವಾ, ಈ ನಿನ್ ಕೆನ್ನಿ ಧಾರವಾಡದ ಪೇಡ ಅಂದಂಗದ. ಆಹಾಹಾಹಾ, ಈ ನಿನ್ ತುಟಿ ಅಪ್ಪಟ ತುಪ್ಪದ ಕರ್ದ ಬೆಳಗಾವಿ ಕುಂದ ಕುಂದ ಅಂದಂಗೈತಿ. ನೀ ಏನ ಹೇಳ ಯವ್ವ, ನೀ ಪೂರಾ ಪೂರಾ ಗೋಕಾಕದ ಕರ್ದಂಟಿದ್ದಂಗಿದಿ. ಅನುಮಾನ ಇಲ್ಲ ಬಿಡೆ. ನೀನ್ ಒಮ್ಮೆ ನೋಡಕ್ ಹತ್ನಂದ್ರ ಮತ್ತ ಮತ್ತ ನೋಡೋಣ ಅನ್ಸ್ತೈತಿ. ನೀ ಬಾಳ್ ಶಾಣೆಕದಿ ಅಂತ ನನ್ ಹಿರಿಯ ಕಾಗದ ಬರ್ದಾನ.
ಆ ಲಕ್ಷ್ಮೀಬಾಯಿ, ಇವರು
ಗೊತ್ಕಂಡ್ ಬಿಡ ಹಿರಿಯ, ಈಕಿ ಗಂಡ ಹೌದಲ್ರಿ?
ಹೇ, ಎಷ್ಟು ಕರೆಕ್ಟ್ ಆಗಿ ಹೇಳ್ಬಿಟ್ಟಿಯ ನನ್ನ ತಾಯಿ ನೀನು.
ಅದಾರಿ ಮತ್ತ ಹುಬ್ಬಳ್ಳಿ ಮಂದಿ ಶಾಣಿತನ.
ಹೌದು ಹೌದು,
ಇವ ಯಾರಿವ? ಧಾರವಾಡದ ಎಮ್ಮಿ ಅದ್ದಂಗ ಅದಾನ. ಇವ ಮಾರಿ ನೋಡ ಯಪ್ಪ, ಸೊಲ್ಲಾಪುರ್ ಚಪ್ಪಲಂಗ ಚಪ್ಪಡಿ ಆಗ್ಯಾವ. ಒಟ್ಟಾರೆ ಇವ ನೋಟಾನ ಭಯಂಕರ ಕೆಡ್ತೈತ್ ಬಿಡ್ರಿ ಯಪ್ಪ. ಬೇ ಯಾಕ ಬೇ ಹಂಗ ನೋಡಕತ್ತಿ? ಒಳ್ಳೆ ಬಿಜಾಪುರದ ಗೊಮ್ಮಟ್ ನೋಡ್ದಂಗ.
ನಿನ್ನ ನೋಡ್ತಾ ಇದ್ರೆ ಪ್ರತ್ಯಕ್ಷ ನನ್ನ ಮಗಳೇ ಎದುರು ಬಂದು ನಿಂತ ಹಾಗಿದೆ.
ಅನುಮಾನನೇ ಇಲ್ಲಮ್ಮ. ನಿನಗೂ ನಮ್ ಲಕ್ಷ್ಮಿಗೂ ಸ್ವಲ್ಪನೂ ವ್ಯತ್ಯಾಸ ಇಲ್ಲ. ಅಚ್ಚೊತ್ತದಾಗಿದ್ದೀರಾ ನೀವು.
ನಾನ್ ಹೇಳಿಲ್ವಾ ಇಬ್ರು ಒಂದೇ ತರ ಅಂತ?
ಹೌದು, ಅದೇ ಕಣ್ಣು,
ಅದೇ ಮೂಗು,
ಅದೇ ಬಾಯಿ,
ಅದೇ ಕಿವಿ,
ಥೇಟ್ ಲಕ್ಷ್ಮಿನೇ.
ಡೌಟೇ ಇಲ್ಲ, ಡ್ರೆಸ್ ಮಾತ್ರ ಚೇಂಜು ಅಷ್ಟೇ.
ಭಾಷೆನೂ ಸ್ವಲ್ಪ ಚೇಂಜು.
ಹುಬ್ಬಳ್ಳಿ ಹುಡುಗಿ ಅಲ್ವೇ?
ಹಾ
ಹೆಂಗಸಾಗಿ ನೀನು ಜರ್ದ ಹಾಕೋತಾ ಇದೀಯಾ?
ಆ ಕಡೆ ಸ್ವಲ್ಪ ಹಾಗೇನೆ ಅಲ್ವಾ ಲಕ್ಷ್ಮೀಬಾಯಿ?
ಆ ತಿಳಿರಲ್ಲ ಮತ್ತ. ಮುಂಜಾನೆ ಜಲ್ಕ ಮಾಡಿ ಜುಣ್ಕಾ ಜೊತೆ 4 ರೊಟ್ಟಿ ಹೊಡೆದಾದ್ಮ್ಯಾಗ ಜರ್ದಾ ಹಾಕೊಂಡ್ ಜಿಗಿತಾ ಬಂದಿರಕಿನ. ನನ್ನ ಹಾದ್ಯಾಗ ಯಾರಾದ್ರೂ ತಲೆ ಇಟ್ರಂದ್ರ ಆ ಹೇಳ್ಕೊಳ್ಳೋದ್ ಎಲ್ಲವ್ ನಾನಿ ಮಾಡಿ ಹೇಳ್ತೀನ್ರಿ, ಸೊಂಟ ಮುರ್ಕೊಂತಾನವ.
ಅಯ್ಯಪ್ಪ.
ಈಗೇನ್ ಹೇಳ್ತೀರಿ ಭುವನೇಶ್ವರಿ ಅವರೇ?
ನಿನ್ನ ಮಾತಿನಲ್ಲಿ ನಂಬಿಕೆ ಬಂತು ಸೀತಾಪತಿ.
ಹೌದು ಹಿರಿಯ, ನೀನ್ ಹ್ಯಾಂತಿನ್ ಕರ್ಕೊಂಡ್ ಬರ್ಲಿಲ್ಲ, ನೀನ್ ಹ್ಯಾಂತಿನ್ ಕರ್ಕೊಂಡ್ ಬರ್ಲಿಲ್ಲ ಅಂತ ಯಾರೋ ಅಗ್ದಿ ತ್ರಾಸ ಕೊಡಕತ್ತಾರಂತ ಫೋನ್ ಹಚ್ಚಿದ್ಯಲ್ಲ, ಇಷ್ಟ್ರಾಗ ಯಾರ್ ಮತ್ತ? ಇವ ಏನ ಸರಲ್ಲ ಮತ್ತ?
ಹಾ ಹಾ ಹಾ.
ಯಾಕ್ಲೇ ಮಂಗ್ಯ, ಕೊಡಬಾರ್ದು ಒಂದ್ ಕೊಟ್ನಂದ್ರ ಇಡಬಾರ್ದು ಇಟ್ಟಿ ಮಗನ ಹಕ್ಕೆ
ಹೋಲಿ ಹೋಲಿ ಹೋಲಿ.
ಲಕ್ಷ್ಮೀ ಬಾಯ್, ಹೋಗ್ಲಿ ಬಿಡಮ್ಮ, ಏನೋ ತಪ್ಪಾಯ್ತು.
ಆ
ಒಂದ್ ನಿಮಿಷ
ಆ
ಲಕ್ಷ್ಮಿ,
ಲಕ್ಷ್ಮಿ ಅಲ್ಲ, ಲಕ್ಷ್ಮೀಬಾಯಿ.
ಹ್ಮ್ ಹ್ಮ್ ಹ್ಮ್.
ಹಾ ಬಾಯಿ ಬಾಯಿ, ನೀನ್ ಏನೇ ಹೇಳು ನನಗಂತೂ ನಂಬಕ್ಕಾಗ್ತಾನೇ ಇಲ್ಲ.
ನೀವು ನಂಬಿದ್ರೆ ಎಷ್ಟು ಬಿಟ್ರೆ ಎಷ್ಟು, ನಿಮ್ ಯಜಮಾನ್ರು ನಂಬುದ್ರಲ್ಲ ನನಗಷ್ಟು ಸಾಕು.
ಯಾರು?
ಒಳಗಡೆ ಹೋದ್ರಲ್ಲ ಅವರು. ನಡಿ ಲಕ್ಷ್ಮೀಬಾಯಿ.
ನಿಂತ್ಕೊಳ್ಳಿ.
ಹಾ,
ಈ ಮೀಟಿಂಗ್ ಇಂದ ಲೇಟ್ ಆಗೋಯ್ತು. ಇಷ್ಟೊತ್ತಿಗೆ ಹೆಣ ಎತ್ಬಿಟ್ಟಿರ್ತಾರೋ ಏನೋ.
ನಮಸ್ಕಾರ ಕಣಯ್ಯ ಪ್ರಿನ್ಸಿಪಾಲು. ಯಾಕಯ್ಯ ಹಾಗೆ ನೋಡ್ತಾ ಇದೀಯಾ?
ನೀನು ಭೂತ?
ನಿಮ್ಮ ಅಪ್ಪ ಭೂತ, ನಿಮ್ ತಾತ ಭೂತ, ನಿಮ್ ಮುತ್ತಾತ ಭೂತ, ಯಾರನ್ನೇ ಆ ಭೂತ ಅಂತ ಇದ್ಯಾ? ಸೇ ಹುಚ್ಚಿಗೆ ಏನಾರು ಹಿಡಿದಿದ್ಯಾ? ಸರಿಯಾಗಿ ನೋಡಯ್ಯ, ನಾ ಭೂತ ಅಲ್ಲ ಮನುಷ್ಯ.
ಹೌದಾ? ಹಾಗಾದ್ರೆ ನಿನಗೆ BP heart attack ಅಂದ್ರು ನೀನು ಸತ್ತಿಲ್ವಾ?
ಬಿಡ್ತು ಅನ್ನೋ ಗುಂಡ್ಕಲ್ಲಾಗಿ ಎದುರಿಗೆ ನಿಂತಿದ್ದೀನಿ. ಹೌದು, ನನಗ್ ಹಾರ್ಟ್ ಅಟ್ಯಾಕ್ ಅಂತ ಯಾವ ನನ್ನ ಮಗ ನಿನಗೆ ಹೇಳ್ದ?
ಯಾವನೋ ಒಬ್ಬ ಹುಡುಗ ಬಂದು ನೀನು ಸತ್ತೋದೆ ಅಂತ ಹೇಳಿ ಅರ್ಜೆಂಟ್ ಆಗಿ ಲಕ್ಷ್ಮೀನ್ ಕರ್ಕೊಂಡು ಹೋದ. ನಿನಗೆ ಶ್ರದ್ಧಾಂಜಲಿ ಅರ್ಪಿಸಿ ನಿನ್ನ ಹೆಣಕ್ಕೆ ಹೂವಿನ ಗುಚ್ಛ ಇಡಬೇಕು ಅಂತ ಮಾರ್ಕೆಟ್ ನಿಂದ ಸ್ಪೆಷಲ್ ಮಾಡಿಸ್ಕೊಂಬಂದಯ್ಯ ಇದನ್ನ.
ಒಬ್ಬ ಹುಡುಗ ಲಕ್ಷ್ಮೀನ್ ಕರ್ಕೊಂಡೋದ್ನ?
ಹೌದಯ್ಯ. ಪಾಂಡುರಂಗ, ಹೇಗೂ ನೀನ್ ಎದುರಿಗಿದೀಯ, ಹೂವಿನ ಗುಚ್ಛ ರೆಡಿ ಆಗಿದೆ, ಯಾಕೆ ವೇಸ್ಟು, ಹಾಕ್ಬಿಡ್ಲೇನಯ್ಯ?
ನಿನ್ ಹೆಣಕ್ಕೆ ಹಾಕೋ.
ನನಗೆ ಹಾಕ್ಬಿಟ್ಯಾ?
ಭುವನ,
ಹಬ್ಬಬ್ಬಬ್ಬ, ಯಾಕ್ರಿ ಹಾಕೋತಿದ್ದೀರಾ? ಏನ್ರಿ ಆಗೋಯ್ತು?
ಏನಾಗೋಯ್ತಾ? ನಿನ್ನ ಮಗಳು ಯಾರ ಪ್ರೇಮದ ಬಲೆಯಲ್ಲೂ ಸಿಕ್ಕಾಕೋಬಾರ್ದು ಅಂತ ಗುಡಿ ಸುತ್ತ 1000 ಲಾಗ ಹಾಕಿಸ್ದಲ್ಲ ನನ್ನ ಕೈಲಿ, ಎಲ್ಲ ಎಕ್ಕುಟ್ಟೋಯ್ತು.
ಏನ್ರಿ ಹೇಳ್ತಿದ್ದೀರಾ ನೀವು?
ನಿನ್ನ ಮಗಳು ಯಾವನ್ನೋ ಲವ್ ಮಾಡ್ತೀರಲ್ ಭುವನ, ಅವನ್ ಜೊತೆ ಚೆಕ್ಕನ್ ಆಡೋದಕ್ಕೆ ಕಾಲೇಜಿಗೆ ಚೆಕ್ಕನ್ ಹೊಡೆದು ಹೋಗಿದ್ದಾಳೆ ಕಣೆ. ಲವ್ ಮಾಡೋದ್ ತಪ್ಪಲ್ಲ, ಅವನ್ ಜೊತೆ ಹೋಗಿದ್ದು ತಪ್ಪಲ್ಲ, ಆದ್ರೆ ಅವರಪ್ಪ ನನಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ ಹೋಗಿದ್ದೀನಿ, ನನ್ ಶವ ಸಂಸ್ಕಾರ ಅಂತ ಸುಳ್ಳು ಹೇಳೋದ್ಲಲ್ಲ, ತಪ್ಪು.
ಅಯ್ಯೋ, ಈಗೇನ್ರಿ ಮಾಡೋದು? ಸ್ವಾಮಿ,
ಕರೆದ್ರಮ್ಮ?
ನನ್ ಮಗಳು ಸುರಕ್ಷಿತವಾಗಿ ಬಂದ್ರೆ ನಿನ್ನ ಗುಡಿ ಸುತ್ತ ನಮ್ಮ ಯಜಮಾನ್ರ ಕೈಯಲ್ಲಿ 1008 ಸಲ ಒಂಟಿ ಕಾಲ್ ಪ್ರದಕ್ಷಿಣೆ ಹಾಕಿಸ್ತೀನಪ್ಪ.
ಲೇ ಲೇ ಲೇ, ಅವಳು ಯಾವನ್ನೋ ಲವ್ ಮಾಡಿದ್ಲು ಅಂತ ನನಗೆ ಯಾಕೆ ಶಿಕ್ಷೆ ಕೊಡ್ತೀಯಾ? ದೇವಸ್ಥಾನದ ಸುತ್ತ ಒಂಟಿ ಕಾಲ್ ಪ್ರದಕ್ಷಿಣೆ ಹಾಕ್ತಾ ಕಾಲ್ ಮುರಿದು ಹೋದ್ರೆ ಅದೇ ದೇವಸ್ಥಾನದ ಎದುರಿಗೆ ನಿಂತ್ಕೊಂಡು ತಿರುಪೆ ಬೇಡಬೇಕಾಗತ್ತೆ ಕಣೆ.
ತಿರುಪೆ ಎತ್ತದು ದೇವಸ್ಥಾನದ ಮುಂದೆ ಪುಣ್ಯ ರೀ.
ಅಮ್ಮ,
ಲಕ್ಷ್ಮಿ, ಎಲ್ಲೇ ಹೋಗಿದೆ ಇಷ್ಟೊತ್ತು?
ಕಾಲೇಜ್ ಹೋಗಿದ್ದೆ.
ಸುಳ್ಳು ಸುಳ್ಳು, ನಾನೇ ನಿಮ್ ಕಾಲೇಜ್ ಹತ್ರ ಬಂದಿದ್ದೆ. ಗುಂಡು ಕಲ್ಲಾಗಿರೋ ನನ್ನನ್ನ ಸತ್ ಹೋಗಿದ್ದಾನೆ ಅಂತ ಹೇಳಿ ಯಾವನ್ ಜೊತೆನೋ ಹೋಗಿದ್ದೆ. ಯಾರವನು ಹೇಳು?
ಅವರು ಅವರು
ಹಾ,
ಯಾಕೆ ಹೆದರ್ಕೋತಿಯಮ್ಮ? ನಿನ್ನನ್ ಪ್ರೀತಿಸ್ತಾ ಇರೋರು ಯಾರು ಅಂತ ಹೇಳು ಲಕ್ಷ್ಮಿ.
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟು ದಿವಸ ಏನಾಗ್ಬಾರ್ದು ಅಂತ ನಾನ್ ತಪಸ್ ಮಾಡ್ತಿದ್ನೋ ಅದೆಲ್ಲ ಆಗೋಯ್ತಲ್ಲಪ್ಪ. ನನ್ನ ಮಗಳು ಪ್ರೀತಿ ಪ್ರೇಮ ಅಂತ ಯಾರ ಹಿಂದೆನೂ ಹೋಗಲ್ಲ ಅಂತ ಹೆಮ್ಮೆ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಬೀಗ್ತಾ ಇದ್ದೆ. ನನ್ನ ಮಾನ ಮರ್ಯಾದೆ ಎಲ್ಲ ಹಾಳ್ ಮಾಡ್ಬಿಟ್ಟಿಯಲ್ಲೇ, ಯಾರೇ ಅವನು?
ಮತ್ತೆ ಮತ್ತೆ ಮತ್ತೆ.
ಅಯ್ಯಯ್ಯೋ.
ಮತ್ತೆ
ಬೇಗ ಹೇಳೆ ಕತ್ತೆ.
ಗಾಬರಿ ಪಡಿಸ್ಬೇಡಿ, ಹೇಳ್ತಲ್ಲ ಇರಿ. ಹೇಳಮ್ಮ.
ಮತ್ತೆ ನನ್ನ ಕಾಲೇಜ್ ಬಂದ್ ಕರ್ಕೊಂಡ್ ಹೋಗಿದ್ದು ಸಿಂಗಾರು ಮಾಮ.
ನೋಡಿದ್ರಾ?
ನಾನಾ ನಿನ್ ಕಾಲೇಜ್ ಹತ್ರಕ್ಕ ಯಾವಾಗ ಬಂದಿದ್ನಪ್ಪ?
ಏನ್ ಸಿಂಗಾರು ಮಾಮ, ಅಷ್ಟ್ ಬೇಗ ಮರ್ತೋಗ್ಬಿಟ್ಯಾ? ಅಮ್ಮ ಬೈತಾರೆ, ನಾನ್ ಬರಲ್ಲ ಅಂತ ಹೇಳಿದ್ದಕ್ಕೆ ಒತ್ತಾಯ ಮಾಡಿ ಕರ್ಕೊಂಡ್ ಹೋಗಿದ್ದು ನೀನೇ ತಾನೇ?
ಕರ್ಕೊಂಡ್ ಬರೋದು ಅಲ್ದೆ ಮಾಧುರಿ ದೀಕ್ಷಿತ್ಗಿಂತ ನಿನ್ನ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ ಅಂತ ಹೇಳ್ದಿಯಂತೆ.
ಹೌದು ಹೌದು.
ಹಂಗ ಹೇಳದ್ನ?
ಸಲ್ಮಾನ್ ಖಾನ್, ಶಾರುಖ್ ಖಾನ್ಗಿಂತ ನಿನ್ನ ಸಖತ್ತಾಗಿ ಲವ್ ಮಾಡ್ತೀನಿ ಅಂತ್ಯಂತೆ.
ಹೌದು ಹೌದು.
ಅದನ್ನು ಹೇಳದ್ನ?
ಯೋ, ರಂಗಿಲ್ಲ ಪಿಕ್ಚರ್ ನೋಡ್ತಾ ರಂಗ್ ರಂಗಾಗಿ ಲವ್ ಮಾಡ್ತಾ ಚುಂಗ್ ಚುಂಗಲ್ ಐಸ್ ಕ್ರೀಮ್ ತಿಂದು ನೈಸಾಗಿ ಮನೆಗೆ ಹೋಗೋಣ ಅಂದ್ಯಂತೆ.
ಹೌದು.
ಹೌದಾ? ಅಕ್ಕ ಬಾವ ಹೇಳಿದ್ರು ಹೇಳಿರ್ಬೋದು, ಲವ್ is blind ಅಲ್ವಾ? ಅಲ್ವೇನಣ್ಣ?
ಹೌದು ಹೌದು.
ಅಮ್ಮ ಕೇಳಿದ್ಯಾ? ಈಗ್ಲಾದ್ರೂ ನಂಬಿಕೆ ಬಂತು ತಾನೆ?
ಏನಮ್ಮ ಎಲ್ಲ ವಿಚಿತ್ರವಾಗಿದೆ.
ಓದಿಸ್ಕೊ.
ಏನೋ ಕೋಡಂಗಿ, ಲಕ್ಷ್ಮೀನ ಕಾಲೇಜಿಂದ ಆಚೆ ಕರ್ಕೊಂಡು ಹೋಗೋದಕ್ಕೆ ನಾ ಸತ್ ಹೋಗಿದ್ದೀನಿ ಅಂತ ಸುಳ್ಳು ಬೊಗಳಿದ್ಯಾ?
ಹೇಳಿದ್ರು ಹೇಳಿರ್ಬೋದು, ಲವ್ is blind ಅಂತ ಆಗ್ಲೇ ಹೇಳಿದ್ನಲ್ಲ.
ಬ್ಲೈಂಡು ಲವ್ ಅಲ್ಲ, ಬದುಕಿರುವಾಗ್ಲೇ ನನ್ನ ಸಾಯಿಸಿದ್ಯಲ್ಲ, ನಿನ್ ಕಣ್ಣ ಕಿತ್ತಾಕ್ತೀನಿ, ಅವಾಗ ನೀ ಬ್ಲೈಂಡ್ ಆಗ್ತೀಯ.
ಒಳ್ಳೆ ಟೆಂಪೋದಲ್ಲಿ ಡ್ರಾಮಾ ಸ್ಟಾರ್ಟ್ ಆಗಿದೆ. ಕ್ಲೈಮ್ಯಾಕ್ಸ್ ಹೇಗ್ ಮುಗೀತು ಆ ದೇವ್ರಿಗೆ ಗೊತ್ತು. ಬಂದೆ ಒಂದ್ ನಿಮಿಷ. ಅಯ್ಯಪ್ಪ, ಈ ಹಿಡಂಬಿಗೆ ಹೊತ್ತು ಗೊತ್ತು ಅನ್ನೋದೇ ಇಲ್ವಾ? ಯಾವಾಗಂದ್ರೆ ಅವಾಗ ದಬ ದಬ ಅಂತ ಬಾಗಿಲು ತಟ್ಬಿಡ್ತಾಳೆ. ಸರಿಯಾದ ಲೂಸು.
ಬಾಗಲ್ ತೆಗಿ ಸೀತಾಪತಿ, ನಾನು ಭುವನೇಶ್ವರಿ.
ನಿಮ್ ಹೆಂಡತಿ ಲಕ್ಷ್ಮೀ ಬಾಯಿನ ನೋಡೋದಿಕ್ಕೆ ನಾನ್ ಲಕ್ಷ್ಮೀನೂ ಬಂದಿದ್ದೀನಿ.
ಇವಳು ಬೇರೆ ನನ್ನ ಹೊಟ್ಟೆ ಉರ್ಸೋಕೆ. ಈಗೇನ್ ಮಾಡೋದು? ಬಂದೆ ಬಂದೆ. ಹಾ ಬನ್ನಿ ಬನ್ನಿ.
ಹೌದು, ಬಾಗಿಲ್ ತೆಗೆದ್ಬಿಟ್ಟು ಯಾಕೆ ಬಾಗ್ಲು ಹಾಕೊಂಡೆ?
ಅದು ಬರೀ ಅಂಡರ್ವೇರ್ ಅಲ್ಲಿದ್ದೆ, ನಿಮ್ಮನ್ನ ನೋಡಿದ್ನಲ್ಲ ಪ್ಯಾಂಟ್ ಹಾಕೊಂಡ್ ಬಂದೆ.
ಸಿಹಿ ತಿಂಡಿ ಮಾಡಿದ್ದೆ, ಕೊಡೋಣ ಅಂತ ಬಂದೆ. ಲಕ್ಷ್ಮೀಬಾಯ್, ಲಕ್ಷ್ಮೀಬಾಯ್.
ನಿಮ್ ಹೆಂಡತಿ ಲಕ್ಷ್ಮೀಬಾಯಿ ನೋಡಕ್ಕೆಲ್ಲ ನನ್ನ ಹಾಗೆ ಇದ್ದಾರಂತಲ್ಲ, ಅಮ್ಮ ಹೇಳ್ತಾ ಇದ್ರು. ನೋಡ್ಬೇಕಾಗಿತ್ತು, ಸ್ವಲ್ಪ ಕರಿತೀರಾ?
ನಿಮ್ಮಮ್ಮನ ಎದುರಿಗೆ ಸಿಕ್ಕಾಕ್ಸ್ಬೇಕು ಅಂತಿದ್ಯಾ? ಆಗ್ತೀನಿ ನೋಡು. ಅಬ್ಬಬ್ಬ.
ಸೀತಾಪತಿ, ಲಕ್ಷ್ಮೀಬಾಯಿ ಎಲ್ಲಿ?
ಸ್ನಾನ ಮಾಡ್ತಿದ್ದಾಳೆ, ನೀವು ಮನೇಲಿರಿ, ಅವಳು ಬಂದ ತಕ್ಷಣ ಕರಿತೀನಿ.
ಪರವಾಗಿಲ್ಲ ಪರವಾಗಿಲ್ಲ, ಅವಳು ಬರೋವರೆಗೂ ಕಾಯ್ತೀವಿ. ನನ್ ಮಗಳು ನಿಮ್ ಲಕ್ಷ್ಮೀಬಾಯಿನ ನೋಡ್ಬೇಕು ಅಂತ ಹೇಳಿದ್ಲು, ಅದಕ್ಕೋಸ್ಕರ ಬಂದಿದೀವಿ. ಬಾಮ್ಮ ಲಕ್ಷ್ಮಿ, ಕೂತ್ಕೋ ಬಾ.
ಸರಿಯಮ್ಮ.
ಅಯ್ಯಯ್ಯೋ, <laughs> ನನ್ನ ಹೆಂಡತಿ ಲಕ್ಷ್ಮೀಬಾಯಿ, ಅವಳು ತುಂಬಾ ಚೆನ್ನಾಗಿ ಹಾಡ್ತಾಳೆ.
ಓಹೋ,
ಈ ಹಾಡು ಎಷ್ಟ್ ಜನಕ್ಕೆ ಹಾಡ್ರು ಆಗಿದೆಯಲ್ಲ.
<laughs> ನನ್ನ ಹೆಂಡತಿ ವಾಯ್ಸು ಡಿಟ್ಟು ಎಸ್ ಜಾನಕಿ ಥರಾನೇ, ನೀವು ಕೇಳಿ.
ಆಹಾ, ಎಷ್ಟು ಸೊಗಸಾಗಿ ಹಾಡ್ತಾರೆ.
ಬಿಜಿಎಂ ನನ್ನ ಹೆಂಡತಿ ಅದನ್ನು ಬಿಡಲ್ಲ, ಚೆನ್ನಾಗಿ ಬಾರಿಸ್ತಾಳೆ, ಬಾಯಿಂದಾನೆ ಬಾರಿಸ್ಬಿಡ್ತಾಳೆ.
ಆಹಾ ಆಹಾ
ನನ್ನ ಹೆಂಡತಿ ಬಾತ್ರೂಮ್ಗೆ ಹೋಗ್ಬಿಟ್ರೆ ತನ್ನ ಸೌಂದರ್ಯ ನೋಡ್ತಾ ಮೈ ಮರ್ತು ಬಿಡ್ತಾಳೆ.
ಆಹಾ,
ಅವ್ಳು ಸದ್ಯಕ್ಕೆ ಆಚೆಗೆ ಬರಲ್ಲ. ನೀವು ಬನ್ನಿ ಬನ್ನಿ.
ಪರವಾಗಿಲ್ಲ ಬಿಡಿ, ಅವ್ರು ಬರೋವರೆಗೂ ಹೋಗಲ್ಲ, ನಮ್ಗೇನು ಕೆಲ್ಸವಿಲ್ಲ ಅಲ್ಲಮ್ಮ.
ಅಯ್ಯೋ, <laughs> ಅದು ನನ್ನ ಹೆಂಡತಿನೇ. ನನ್ನ ಹೆಂಡತಿ ಮಿಮಿಕ್ರಿ ಮಾಡಿ ಬೇಕಾದಷ್ಟು ಪ್ರೈಸ್ ತಗೊಂಡಿದ್ದಾಳೆ. SP Balasubrahmanyam ಹಾಗೆ, ಬಾಲಮುರಳಿ ಕೃಷ್ಣ ಹಾಗೆ, ಮೊಹಮ್ಮದ್ ರಫಿ ಹಾಗೆ, ಕಿಶೋರ್ ಕುಮಾರ್ ಹಾಗೆ, ಇನ್ನು ಬೇಕಾದಷ್ಟು ತರ ಹಾಡ್ತಾಳೆ. ಬೇಕಾದ್ರೆ ನೀವು ಹಾಡಿ, ನಿಮ್ ತರನು ಹಾಡ್ಬಿಡ್ತಾಳೆ.
<laughs> ಲಕ್ಷ್ಮಿ, ನೀನಿಲ್ಲಿದ್ದು ಲಕ್ಷ್ಮೀ ಬಾಯಿ ಬಂದ್ಮೇಲೆ ನೋಡ್ಕೊಂಡ್ ಬಾ, ನಾನ್ ಬರ್ತೀನಿ.
<laughs>
ಹ್ಮ್ ಹ್ಮ್ ಏನು, ನಿನ್ ಹೆಂಡತಿಗೆ ಬಾತ್ರೂಮ್ ಅಂದ್ರೆ ಇಷ್ಟನಾ? ಅವಳ ಸೌಂದರ್ಯ ನೋಡಿ ಎಲ್ಲ ಮರ್ತ್ ಬಿಡ್ತಾಳ?
ನೀನ್ ಮಾತ್ರ ಕಮ್ಮಿನಾ? ನನ್ ಚುಡಾಯಿಸ್ಬೇಕು ಅಂತ ನಿಮ್ಮಮ್ಮನ್ ಕರ್ಕೊಂಬಂದು ನನ್ನ ಹೆಂಡತಿ ನೋಡ್ಬೇಕು ಅಂತ ಹೇಳ್ತೀಯಾ? ಸರಿಯಾಗಿದೀಯಾ?
ಅಂತೂ ನೀನ್ ಮಹಾನ್ ಸುಳ್ಪುರ್ಕ, ಏನೋ ಒಂದ್ ಹೇಳಿ ಎಲ್ರನ್ನೂ ನಂಬಿಸ್ಬಿಡ್ತೀಯ.
ಮತ್ತೆ ಇಷ್ಟೆಲ್ಲ ಯಾತಕ್ಕೋಸ್ಕರ ಮಾಡ್ತೀನಿ? ನೀನ್ ಪಡಿಯೋಕ್ ಚಿನ್ನ ಅಲ್ಲ? ಅಬ್ಬಾ, ಎಷ್ಟೊತ್ತು ಮಾಡ್ಬಿಟ್ಟೆ ಲಕ್ಷ್ಮಿ ಬರೋಕೆ.
ಏನ್ ಮಾಡಕ್ ಆಕೇತ್ರಿ? ಆ ಸಿಂಗರ್ ಹೋದನಲ್ಲ ಹದ್ನಂಗ, ಅವ್ನ್ ಕಣ್ ತಪ್ಸ್ಕೊಂಡ್ ಬರೋದ್ ಬ್ಯಾಡೇನ?
ಮಳ್ಳಿ ಇಲ್ಲಿ ಯಾಕ್ ಬೇಕು ಹುಬ್ಬಳ್ಳಿ?
ಹೌದಲ್ಲ? ಹೌದು.
ಆ
ಏನ್ ರಾಯ್ರೆ, ಮಂಚ ಹೂವ?
ಘಮ ಘಮ ಅನ್ನೋ ಹೂವನ್ನ ಮಂಚದ ಮೇಲೆ ಯಾಕೆ ಹಾಕ್ತಾರೆ, ಯಾವಾಗ ಹಾಕ್ತಾರೆ ಅಂತ ನಿನಗೆ ಗೊತ್ತಿಲ್ವಾ ಚಿನ್ನ?
ಆಹಾ, ಆಸೆ ನೋಡು.
ಇರಬಾರ್ದಾ?
ಏನೋ ಹೋಗ್ಲಿ ಪಾಪ ಅಂತ ಆಕ್ಟ್ ಮಾಡಕ್ ಒಪ್ಕೊಂಡ್ರೆ ಇದು ಬೇರೆನಾ? ರಾಯ್ರೆ, ಇದೆಲ್ಲ ಈಗ್ಲೇ ಗಿಟ್ಟೋದಿಲ್ಲ.
ಅಯ್ಯಪ್ಪ,
ಮದ್ವೆ ಆಗೋವರ್ಗೂ ತಾವ್ ಆಚೆನೆ ತಗೊಳ್ಳಿ ಸರ್.
ಅಲ್ಲಲ್ಲ, ಇವತ್ತು ಒಂದ್ ದಿವಸ.
ಆಹಾ, ಅದೆಲ್ಲ ಬೇಡ, ನಡೀರಿ ಸರ್.
ಲಕ್ಷ್ಮಿ ಲಕ್ಷ್ಮಿ ಪ್ಲೀಸ್.
ಇನ್ನು ಗ್ಯಾರಂಟಿ ನಂಜುಂಡಿ ಕಲ್ಯಾಣ. ಆ ಅಕ್ಕನ ಮಗಳ ಸೊಕ್ಕನು ಮುರಿದು ಅಕ್ಕನ ಮಗಳ.
ಪಾಂಡುರಂಗ ಅವರೇ, ಏನ್ ನೀವಿಲ್ಲಿದ್ದೀರಿ?
<laughs> ಬಹಳ ವರ್ಷದಿಂದ ಇದೇ ಕಣಯ್ಯ ನನ್ ಸುಪ್ಪತ್ಗೆ.
ಆ ಅಂದ್ರೆ ಲಕ್ಷ್ಮಿ?
ಅನುಮಾನನೇ ಬೇಡ, ಲಕ್ಷ್ಮಿ ನನ್ ಮಗಳೇ. ಆ ಚಾನ್ಸ್ ಹ್ಯಾಕ್ ಬಂತು ಅಂತ ಇನ್ನೊಂದ್ಸಲ ಹೇಳ್ತೀನಿ. <laughs> ಅದು ಸರಿ, ನೀನೇನು ಇಲ್ಲಿ ಬಂದ್ ಮಲ್ಕೋತಾ ಇದೀಯಾ?
ಏನಿಲ್ಲ, ನನ್ಗೂ ನಿಮ್ ಮಗಳಿಗೂ ಚಿಕ್ಕ ತಗರಾರು.
ನನ್ನ ಮಗಳು?
ಅಬ್ಬಬ್ಬ, ಅಂದ್ರೆ ನಿಮ್ ಮಗಳ ಹಾಗಿರೋ ನನ್ನ ಹೆಂಡತಿಗೂ ಅಂತ.
ಹೋಗ್ಲಿ ಬಿಡಯ್ಯ, ಅದರಿಂದ ಒಳ್ಳೇದೇ ಆಯ್ತು.
ಹಾಗೆ
ನನಗ್ ಕಂಪ್ನಿ ಸಿಕ್ತಲ್ಲ. ಸೀತಾಪತಿ, ನನ್ನ ಅನುಭವದಲ್ಲಿ ಒಂದ್ ಮಾತು ಹೇಳ್ತೀನಿ ಕೇಳು.
ಹೇಳಿ.
ಈ ಹೆಂಗಸರು ಒಳ್ಳೆ ಹಾವಾಡಿಗರಿದ್ದ ಹಾಗೆ, ಬೇಕಾದಾಗ ಪುಂಗಿ ಊದಿ ಹೆಡೆನ ಆಡ್ಸೂ ಆಡಿಸ್ತಾರೆ, ಬೇಡದಿದ್ದಾಗ ಅದೇ ಹಾವನ್ನ ಬುಟ್ಟಿಲಿ ಹಾಕಿ ಮುಚ್ಚಿಟ್ಟು ಬಿಡ್ತಾರೆ. ನೋಡು, ಪ್ರತಿಯೊಬ್ಬ ಗಂಡಸಿನ ಯಶಸ್ಸಿನ ಹಿಂದೆನೂ ಒಬ್ಬ ಹೆಂಗಸಿದ್ದೇ ಇರ್ತಾಳೆ. ಕೇಳಿದ್ಯೋ ಇಲ್ವೋ?
ಹ್ಮ್,
ನಾ ಹೇಳ್ತೀನಿ ಕೇಳು. ಪ್ರತಿಯೊಬ್ಬ ಗಂಡಸಿನ ಅಧೋಗತಿ ಹಿಂದೆನೂ ಒಬ್ಬ ಹೆಂಗಸು ಇದ್ದೇ ಇರ್ತಾಳೆ.
ಹೌದಾ?
ಇರ್ತಾಳಯ್ಯ.
ಇರ್ತಾಳೆ ಅಲ್ಲ, ಇದಾರೆ.
ಇದಾಳ ಎಲ್ಲಿ?
ಹ್ಮ್, ನಿಮ್ ಹಿಂದೆ ನೋಡಿ,
ಏನ್ರಿ ಅದು?
ನಿಮ್ ಯಜಮಾನ್ರು ಕರೀತಾವ್ರೆ. ಹ್ಮ್,
ಏನಿಲ್ಲ ಭುವನ, ಸೀತಾಪತಿ ನಿದ್ದೆ ಬರೋದಿಲ್ಲ, ಸ್ವಲ್ಪ ಜೋಕ್ಸ್ ಹೇಳಿ ಇಂದ. ಜೋಕ್ಸ್ ಹೇಳ್ತಾ ಇದ್ದೆ ಅಲ್ವಾ?
ಹೌದು ಹೌದು.
ಹೌದು, ಜೋಕ್ ಹೇಳೋ ಹೊತ್ತಿದು. ನೀವಿಲ್ಲಿದ್ರೆ ಏನೇನೋ ಕೆಟ್ಟದಾಗ್ ಮಾತಾಡಿ ಆ ಸೀತಾಪತಿ ಮನಸ್ಸನ್ನು ಹಾಳ್ ಮಾಡ್ಬಿಡ್ತೀರಾ. ಹೋಗಿ ಒಳಗ್ ಹೋಗ್ ಮಲ್ಕೊಳ್ಳಿ.
Thanks.
ಆ
Good night Sitapati.
ಹ್ಮ್,
ಹೌದು, ನೀನೇನು ಇಲ್ ಮಲ್ಕೋತಿದ್ಯಾ?
ನನ್ನ ಹೆಂಡತಿ ಸ್ವಲ್ಪ ಗರಂ ಆಗಿದ್ದಾಳೆ.
ಗಂಡ ಹೆಂಡತಿ ಅಂದ್ಮೇಲೆ ಇದೆಲ್ಲ ಇದ್ದಿದ್ದೆ, ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋಗುತ್ತೆ. ಹೋಗ್ ಒಳಗೋಗ್ ಮಲ್ಕೋಪ.
ಅಲ್ಲ,
ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಹೋಗೋ.
ಆಹಾ,
ಏನ್ ಒಳಗಡೆ ಬರ್ತಾ ಇದೀರಲ್ಲ?
ಅವಳಲ್ಲಿ ಒಳಗಡೆ ಹೋಗು ಒಳಗಡೆ ಹೋಗು ಅಂತ ದಬ್ತಾ ಇದಾರೆ, ನೀನಿಲ್ಲಿ ಆಚೆ ಹೋಗು ಆಚೆ ಹೋಗು ಅಂತ ತಳ್ತಿದ್ಯಾ. ಒಟ್ನಲ್ಲಿ ನಿಮ್ಮಿಬ್ಬರ ಮಧ್ಯೆ ಸಿಗಾಕೊಂಡು ನಾನ್ ಸಾಯ್ತಾ ಇದ್ದೀನಿ.
ಯಾರು?
ಅವರು
12, 13, 14, ಅಪ್ಪ 15.
ಏನ್ ಪಾಂಡುರಂಗ ಅವ್ರೆ, ಬಹಳ ಖುಷಿಯಿಂದ ಕಸರತ್ ಮಾಡ್ತಿರೋ ಹಾಗೆ ಕಾಣ್ತಿದೆ.
ಸ್ವಲ್ಪ ಎಪ್ಸಯ್ಯ.
ಓ, ಇದು ಬೇರೆನಾ?
ಏನಿಲ್ಲ ಕಣಯ್ಯ, ಈ ತರ ಎಕ್ಸಸೈಸ್ ಮಾಡಿ ಬಹಳ ವರ್ಷಗಳಾಗೋಗಿತ್ತು.
ಹಾ,
ಹೆಚ್ಚು ಕಮ್ಮಿ 18 ವರ್ಷದಲ್ಲಿ ಇದೆ ಮೊದಲನೇ ಸಲ ಅನ್ಕೋ.
ಓಹೋ,
ಸೀತಾಪತಿ, ಸೀತಾಪತಿ, ನಿನ್ನಿಂದ ಒಂದು ಸಹಾಯ ಆಗ್ಬೇಕಲ್ಲಯ್ಯ.
ಅದೇನ್ ಹೇಳಿ?
ಪ್ರತಿ ದಿವಸ ರಾತ್ರಿ
ನಿಮಗ್ ತೈಲ ತಿಕ್ಬೇಕಾ?
ಅಲ್ಲಯ್ಯ, ಪ್ರತಿ ದಿವಸ ರಾತ್ರಿ ನೀನು ನಿನ್ ಹೆಂಡತಿ ಲವ್ ಡ್ಯೂಯೆಟ್ ಹಾಡ್ಬೇಕು. ನೀವು ಲವ್ ಡ್ಯೂಯೆಟ್ ಹಾಡಿದ್ರೆ ನಮ್ ಭುವನೇಶ್ವರಿಗೆ ಒಂಥರ ಆಗತ್ತೆ. ನಮ್ ಭುವನೇಶ್ವರಿಗೆ ಒಂಥರ ಆದ್ರೆ ನನ್ನ ಜೀವನದಲ್ಲಿ ವಸಂತ ಚಿಮ್ಮುತ್ತೆ ಕಣಯ್ಯ.
ಹಾಗೆ ಆಗ್ಲಿ ಬಿಡಿ sir.
Thank you, thank you.
ಸ್ವಲ್ಪ ಬಕ್ಸೆಯ.
ಬರ್ತೀನಿ.
21, 22, 24.
ಆ ಪಾಂಡುರಂಗ ಅವ್ರೆ, ನಿಮ್ಗೆ ಆಗ್ತಿರೋ ಸಂತೋಷಕ್ಕೆ ನಾವಿಬ್ರು ಒಂದು ಬೆಟ್ ಕಟ್ಕೊಳ್ಳೋಣ.
ಏನಯ್ಯ? ಏನು?
ನಾನು 1 2 3 ಅಂತೀನಿ, ನೀವು ಓಡ್ಬೇಕು.
<laughs> ಇದು ಚಿಕ್ಕ ಮಕ್ಕಳು ಮಾಡ್ತಾರೆ. ಆಯ್ತು, ಎಷ್ಟಯ್ಯ ಬೆಟ್ಟು?
ನೀವು ಹೇಳ್ದಷ್ಟು.
500 ರೂಪಾಯಿ.
ಓಕೆ, ರೆಡಿನಾ?
ಸ್ವಲ್ಪ ಇರು, ಸ್ವಲ್ಪ ಇರು, ಪಂಚೆ ಕಟ್ಕೊಂಡ್ಬಿಡ್ತೀನಿ, ಪಂಚೆ ಕಟ್ಕೊತೀನಿ. ಹಾ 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 ಹಾ
ತಿರ್ಕೊಳ್ಳಿ. 1
ಹಾ
2.
ಹಾ. ಏ ಸೀತಾಪತಿ, ಸೀತಾಪತಿ, 3 ಅಂತ ಹೇಳಯ್ಯ ಬೇಗ.
ಅರೆ, ನನಗೆ ಯಾವಾಗ ಇಷ್ಟ ಬರ್ತೇ ಅವಾಗ ಹೇಳ್ತೀನಿ ರೀ, ಸುಮ್ಮನೆ ನಿಂತ್ಕೊಳ್ರಿ.
ಹಾ ಏ ಸೀತಾಪತಿ, ಏಯ್ ಸೀತಾಪತಿ,
ಬನ್ನಿ. ನೋಡಿದ್ರಾ?
ರೀ, ಈ ವಯಸ್ಸಿನಲ್ಲಿ ಈ ಬುದ್ಧಿನ? ನಡೀರಿ ಕೆಳಗೆ.
ಯಾವ ವಯಸ್ಸಾದ್ರೇನಂತೆ, ನಾ ಬರಲ್ಲ.
ಯಾತಕ್ ಬರ್ಲ ಅಂತ ಇವಾಗ ಗೊತ್ತಾಯ್ತಾ?
ರೀ, ಒಳ್ಳೆ ಮಾತಿನಲ್ಲಿ ಹೇಳ್ತಿದ್ದೀನಿ, ನಡೀರಿ ಕೆಳಗೆ.
ಸೀತಾಪತಿ, ಸೀತಾಪತಿ, ಬೇಗ ಹೇಳಯ್ಯ.
ಅಯ್ಯಯ್ಯೋ, ನಾನ್ ನಿಮಗೆ ರೆಕಮೆಂಡೇಶನ್ ಮಾಡ್ಬೇಕಂತೆ. ಜುಟ್ಟು ಹಿಡ್ದು ಎಳ್ಕೊಂಡು ಹೋಗಿ.
ರೀ, ಕೊನೆದಾಗಿ ಹೇಳ್ತಿದ್ದೀನಿ, ಕೆಳಗೆ ಬರ್ತೀರಲ್ವಾ ನೀವು?
ಬಂದ್ರೆ ಒಳ್ಳೆ ಆಪರ್ಚುನಿಟಿ ಹೊಡೋಗುತ್ತೆ, ನಾ ಬರೋದಿಲ್ಲ.
ಬೇಡ ಬಿಡಿ, ನಾನೇ ಮಾಡಿ ಮೇಲಿಂದ ಬೇಸ್ ಸತ್ತೋಗ್ತೀನಿ. ಆಮೇಲೆ ನಿಮ್ಗೆ ಹೇಗ್ ಬೇಕೋ ಹಾಗೆ ಇರಿ ನೀವು.
ಭುವನ, ಭುವನ,
ಕಡೇದಾಗ್ ಕೇಳ್ತೀನಿ, ಬರ್ತೀರಾ ಇಲ್ವೋ?
ಭುವನ ಬಂದ ಇರು. ಭುವನ ಬಂದ್ಬಿಟ್ಟೆ, ಬಂದ್ಬಿಟ್ಟೆ. ಕೆಳಗಡೆ ಬಾ, ಕೆಳಗಡೆ ಬಾ, ಕೆಳಗಡೆ ಬಾ.
ಪಾಂಡುರಂಗ ಅವ್ರೆ, ನಾನ್ 3 ಹೇಳಲ್ಲ, ನೀವು ಓಡ್ ಬಂದ್ಬಿಟ್ರಿ. ಎತ್ತಿ 500 ರೂಪಾಯಿನ ಬೇಗ. ಮತ್ ಸಿಗೋಣ.
ಏನ್ರಿ ಅದು?
ನನ್ ಕರ್ಮ, ನೀ ಬಂದೆ, 500 ಹೋಯ್ತು.
ಏನ್ರಿ ಪ್ರಿಂಟರ್ ನಂಜಪ್ಪನವ್ರು ಬರ್ತಾರೆ ಅಂತ ಹೇಳಿದ್ರಿ, ಎಲ್ಲಿ ಬರ್ಲೇ ಇಲ್ವಲ್ಲ?
ಎಲ್ಲ ಪ್ರಿಂಟ್ ಆಗ್ಬಿಟ್ಟಿರ್ಬೇಕು.
ಓ ಬಂದ್ರು, ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ.
ನಮಸ್ಕಾರ.
ನಮಸ್ಕಾರ ನಮ್ಮ.
ಕೂತ್ಕೊಳ್ಳಿ ರೀ, ನಿಮ್ಮನ್ನಲ್ಲ, ಕೂತ್ಕೊಳ್ಳಿ.
ಹಾ, ಕೂತ್ಕೋ.
ಏನ್ರಿ ಅಪರೂಪಕ್ಕೆ ಬಂದಿದ್ದಾರೆ. ನಾನ್ ಕಥೆ ಓದಿ ಹೇಳ್ತಾ ಇರ್ತೀನಿ, ಏನಾದ್ರೂ ಸ್ವೀಟ್ ಮಾಡ್ಕೊಂಡ್ ಬನ್ನಿ.
ಓಹೋ, ಅಗತ್ಯವಾಗಲಿ.
ನೀವ್ ಕತೆ ಕೇಳ್ತೀರಿ, ನಾ ಅವ್ರಿಗೆ ಸಹಾಯ ಮಾಡ್ತೀನಿ.
ಹಾ ಹಾ, ಹೋಗು ಹೋಗು.
Thank you. ಓದ್ಲಾ?
ಶುರು ಮಾಡಿ.
ಕೃಷ್ಣ ಅವ್ರೆ, ಏನ್ ಸಿಹಿ ತಿಂಡಿ ಮಾಡ್ತೀರಾ?
ಜಿಗಿ ಜಿಗಿ ಪಾಕ್.
ಜಿಗಿ ಜಿಗಿ ಪಾಕ್? ಅದನ್ ಹೇಗ್ ಮಾಡ್ತೀರಾ?
Very simple. ಈಗ ಬೆಲ್ಲ, ಮೈದಾ, ಗೋಡಂಬಿ, ದ್ರಾಕ್ಷಿ ಎಲ್ಲ ರೆಡಿ ಮಾಡ್ಕೋಬೇಕು. ಪ್ರಾರಂಭದಲ್ಲಿ
ನಂಜುಂಡನಿಗೂ ದೇವಿಗೂ ಪರಿಚಯವಾಯಿತು. ಆ ಪರಿಚಯ ಪ್ರೇಮವಾಗಿ ಬದಲಾಯಿತು. ನಂಜುಂಡ ದೇವಿಯರ ಮಧ್ಯೆ
ಬೆಂಕಿ ಹಚ್ಚಬೇಕು. ಈ ರೀತಿ ಬೆಂಕಿ ಹಚ್ಚಿದ ನಂತರ
ಧಗ ಧಗನೆ ಉರಿಯುತ್ತದೆ ದೇವಿಯ ಹೃದಯ.
ನೀನ್ ಈ ರೀತಿ ಉರಿಯೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ ಅಂತ ಹೇಳಿದ ಅವಳ ತಂದೆ ಈ ರೀತಿ ಯೋಚನೆ ಮಾಡಿದ. ನಂಜುಂಡನನ್ನು ಕಂಡು ಅವನನ್ನು
ಚೆನ್ನಾಗಿ ಬಡಿದು ಪುಡಿ ಪುಡಿ ಮಾಡಿದ ಬೆಲ್ಲವನ್ನು ಒಂದು ಪಕ್ಕಕ್ಕಿಟ್ಟುಕೊಳ್ಳಬೇಕು. ಆ ನಂತರ
ನಂಜುಂಡನಿಂದ ವಿಷಯವನ್ನು ತಿಳಿದ ದೇವಿಯು ಗುಂಡಾದ ಅವನ ಗುಂಡಿಗೆಯ ಮೇಲೆ
ಬಾಣ್ಲಿಯನ್ನು ಇಡಬೇಕು. ಎಣ್ಣೆಯನ್ನು ಹಾಕಬೇಕು. ಚೆನ್ನಾಗಿ ಕಾಯಲು ಬಿಡಬೇಕು. ಚೆನ್ನಾಗಿ ಕಾದ ನಂತರ
ಪ್ರೀತಿಯಿಂದ ಆಲಂಗಿಸಿಕೊಳ್ಳುತ್ತಾಳೆ. ದೇವಿ, ಜನ್ಮ ಜನ್ಮದಲ್ಲೂ ನೀನೇ ನನ್ನ ಪ್ರಿಯತಮೆ ಎಂದು ಹೇಳುವಾಗ ಧಾರಾಕಾರವಾಗಿ ಸುರಿಯುತ್ತಿರುತ್ತದೆ ಕಣ್ಣಿನಿಂದ ನೀರು.
ನೀರನ್ನು ಕಾದ ಬಾಣ್ಲಿಗೆ ಹಾಕಬೇಕು. <laughs> ಮೈದಾ ಹಿಟ್ಟನ್ನು ಅದಕ್ಕೆ ಸುರಿಯಬೇಕು. ಅರ್ಧ ಗಂಟೆ ಕೊತ ಕೊತನೆ ಕುದಿಯಲು ಬಿಡಬೇಕು. ಕುದ್ದಿದ ಆ ನೀರು
ನಂಜುಂಡನ ಪಾದದ ಮೇಲೆ ತೊಟ್ ತೊಟ್ ಎಂದು ಬೀಳುತ್ತದೆ. ನನಗೆ ಪ್ರೇಮ ಭಿಕ್ಷೆ ನೀಡಲಾರೆಯಾ ಎಂದು ದೇವಿಯು ಅಂಗಲಾಚುತ್ತಾಳೆ. ನಂಜುಂಡ ಮೆತ್ತಗಾಗುತ್ತಾನೆ.
ಈ ರೀತಿ ಮೆತ್ತಗಾದ ಮೇಲೆ ಬೆಲ್ಲವನ್ನು ಹಾಕಬೇಕು.
ನಂಜುಂಡಿ ಹಾಗೂ ದೇವಿಯ ಪ್ರೇಮವು
ಜಿಗುಟು ಜಿಗುಟಾಗುತ್ತದೆ. ಆಗ ಚೆನ್ನಾಗಿ ತೊಳಸಬೇಕು. ಈ ರೀತಿ ಸಿದ್ಧವಾದ ಪಾಕವನ್ನು ಒಂದು ತಟ್ಟೆಯಲ್ಲಿ ಸುರಿದುಕೊಳ್ಳಬೇಕು. ಅದರ ಮೇಲೆ
ಚುಂಬಿಸಿದ. ಅಲ್ಲಿ ನೆರೆದಿದ್ದ ಹಿರಿಯರೆಲ್ಲರೂ ಜ್ಞಾನ ತಪ್ಪಿದರು.
ಲೇ, ಅವರಾಗ್ಲೇ ಸಮಾಪ್ತಿ ಆದ್ರು ಅಂತ ಕಾಣುತ್ತೆ. ಬೇಗ ಪರಿಸಮಾಪ್ತಿ ಅಂತ ಓದ್ಬಿಡೆ.
ಏನು ಅಂದ್ರೆ?
ಹಲೋ, ಹಲೋ
ಏನು ಅಂದ್ರೆ? ಹಲೋ.
ಹಾಯ್ ಲಕ್ಷ್ಮಿ, ಬಾ ಕುತ್ಕೋ.
ಅಮ್ಮ ಮನೇಲಿ ಸ್ವೀಟ್ ಮಾಡಿದ್ರು, ಅದಕ್ಕೆ ತಂದೆ.
ಅರೆ ಒಬ್ಬಟ್ಟು, ಒಬ್ಬಟ್ಟು ಅಂದ್ರೆ ನಂಗೆ ತುಂಬಾ ಇಷ್ಟ.
ಈ ಮಾಡಿ ಬಾಗ್ಲನ್ನ ಹಾಕಿರಿ ಅಂತ ಹೇಳ್ತೀನಿ, ಕೇಳೋದೇ ಇಲ್ಲ ಇವು. ಏನ್ ಮಾಡ್ತಿರ್ತಾರೋ ಏನೋ.
ಲಕ್ಷ್ಮಿ, ಲಕ್ಷ್ಮಿ!
ಅಯ್ಯಯ್ಯೋ, ಅಮ್ಮ ಕರೀತಾ ಇದ್ದಾರೆ, ನಾನು ಬರ್ತೀನಿ.
ನೀನ್ ಹೋಗು, ಬೇಗ ಹೋಗು.
Good night.
ಇವಾಗ್ಲೇ ಕರಿಬೇಕಾ?
ಅಯ್ಯೋ,
ಏನಾಯ್ತು?
ಯಾರೋ ಆ ಕಡೆಯಿಂದ ಚಿಲ್ಕ ಹಾಕ್ಬಿಟ್ಟಿದ್ದಾರೆ.
ಹೌದಾ? ಹ್ಮ್ ಹ್ಮ್ ಛೇ,
ಏನ್ ಮಾಡೋದು?
ಇಲ್ಲಿ ಬಾಯ್ಲಿ.
ಅಬ್ಬಾ, ಹ್ಮ್ ಹ್ಮ್ ಬಲ ಭಾರನಪ್ಪ ಇದು.
Don't worry, ನಾನು ಹೋಗಿ ತಗೊಂಡ್ಬರ್ತೀನಿ.
ಜೋಪಾನ.
ಬರ್ತೀನಿ.
ಅಲ್ಲ, ಈ ಏಣಿನ ನಾನೇ ಅಲ್ಲಿ ವರ್ಕ್ಸಿಟ್ಟಿದ್ನಲ್ಲ, ಇಲ್ಲಿ ಯಾಕೆ ಬಂತು?
ಇವ್ರು ಯಾಕೆ ಏಣಿ ಹತ್ತು ಹೋಗ್ತಿದ್ದಾರೆ? ಏನ್ರಿ ಮಾಡ್ತಿದ್ರಿ?
ಏನಿಲ್ಲ ಏನಿಲ್ಲ, ಬಂದ ಇರು ಬಂದ ಇರು.
ಬರ್ತಾ ಬರ್ತಾ ಯಾಕೋ ನಿಮ್ದು ಅತಿ ಆಗೋಯ್ತು ರೀ. ನಡೀರಿ.
ಹ. ಹ್ಮ್. ಆ.
ಯಾಕ್ರಿ ಪೆದ್ ಪೆದ್ದಾಗ ಆಡ್ತಿದ್ದೀರಾ?
ಹ.
ನಡೀರಿ ನಡೀರಿ.
ಹ. ಹ.
ಲಕ್ಷ್ಮೀ, ಬೆಳ್ಳಿ ತಟ್ಟೆ ಎಲ್ಲಿಟ್ಟಿದ್ಯಮ್ಮ?
ಅಯ್ಯಯ್ಯೋ, ಬೆಳ್ಳಿ ತಟ್ಟೆ ಮಹಡಿ ಮೇಲೆ ಇಟ್ಬಿಟ್ಟು ಬಂದ್ಬಿಟ್ವಲ್ಲ.
Thank you, thank you. Good night.
ಅರೆ, ಇಲ್ಲೇ ಇಟ್ಟಿದ್ದೀನಿ ಅಂತ ಹೇಳ್ಬಾರ್ದಾ ಹುಚ್ಚುಡುಗಿ? ತಿರ್ಗಾ ಏಣಿ ಹಾಕೊಂಡ್ ಮೇಲ್ ಹೋಗ್ತಿದಾರಲ್ಲ, ಏನಿರ್ಬೋದು?